ಎಲ್ರಿಗೂ ನಮಸ್ಕಾರ. ಇಂದಿನ ಸಂಚಿಕೆಗಳಲ್ಲಿ ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಕಾಲಜ್ಞಾನದ ಬಗ್ಗೆ, ಶ್ರೀ ನಂದಾಚಾರ್ಯ ಸ್ವಾಮಿಗಳವರ ಕಾಲಜ್ಞಾನದ ಬಗ್ಗೆ ಮಾಹಿತಿಗಳನ್ನ ತಮ್ಮಗಳಿಗೆ ಕೊಡ್ತಾ ಹೋಗ್ತಿದ್ವಿ. ಇವತ್ತು ಕೂಡ ಕೆಲವೊಂದು ಕಾಲಜ್ಞಾನದಲ್ಲಿ ಉಲ್ಲೇಖ ಮಾಡಿರ್ತಕ್ಕಂಥ ವಿಚಾರಗಳನ್ನ ನಾವು ಮಾತಾಡೋದಕ್ಕೆ ಇಷ್ಟಪಡ್ತೀರಿ. ಇವತ್ತು ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಕಾಲಜ್ಞಾನದಲ್ಲಿ ಇನ್ನೂ ಏನೆಲ್ಲ ಉಲ್ಲೇಖನ ಮಾಡಿದ್ದಾರೆ, ಇನ್ನು ಏನೇನ್ ತಿಳಿಸಿದ್ದಾರೆ ಅಂತಕ್ಕಂಥದನ್ನ ಇವತ್ತು ನಾವು ಮಾತಾಡೋದಕ್ಕೆ ಇಷ್ಟಪಡ್ತೀರಿ. ನೋಡಿ, ಮಾನವ ಮನುಷ್ಯ ಅಂತಕ್ಕಂಥವನು ಮಣ್ಣು ತಿನ್ನೋ ಕಾಲ ಬರುತ್ತೆ. ಮಣ್ಣು ತಿಂತಾನಂತೆ, ಹೊಟ್ಟೆ ಹಸಿವು ತಡಿಲಾಡ್ದಿರ ಮಣ್ಣು ತಿಂತಾನಂತೆ. ನಂತರ ಬೂದಿಯನ್ನು ತಿನ್ನೋಂಥ ಪರಿಸ್ಥಿತಿ ಬರುತ್ತಂತೆ. ಯಾವ ರೀತಿ ಬೂದಿ? ಹೆಣಗಳನ್ನ ಸುಟ್ಟಿರ್ತಕ್ಕಂಥ ಬೂದಿ, ಆ ಬೂದಿಯನ್ನ ಹುಡ್ಕೊಂಡೋಗಿ ತಿಂತಾನೆ. ಏನಕ್ಕೋಸ್ಕರ? ಹೊಟ್ಟೆ ಹಸಿವಿಗೋಸ್ಕರ. ನಾವು ಇಂದಿನ ಸಂಚಿಕೆಗಳಲ್ಲಿ ಹೇಳ್ತಿದ್ರೆ, ಭೂಮಿ ತಾಯಿ ಅಂತಕ್ಕಂಥವಳು ಏನು ನಮ್ಗೆ ಸಮೃದ್ಧಿಯಾಗಿ ಕೊಡ್ತಿದ್ದಾರೋ ಅದು ಮನುಷ್ಯ ಮಾಡ್ತಕ್ಕಂಥ ತಪ್ಪುಗಳಿಗೆ ಎಲ್ಲ ನಶಿಸಿ ಹೋಗ್ತಿದೆ ಅಂತ ನಾವು ಹೇಳ್ತಾ ಹೋಗ್ತಿದ್ರಿ. ಆ ರೀತಿ ಪರಿಸ್ಥಿತಿ ಮುಂದೆ ಬರುತ್ತಂತೆ. ಭೂಮಿ ತಾಯಿ ಮೇಲೆ ಒಂದು ಬೆಳೆ ಕೂಡ ಬೆಳೆಯೋದಕ್ಕೆ ಆಗೋದಿಲ್ಲಂತೆ. ಇವತ್ತು ನಮ್ಗೆ ಸಮೃದ್ಧಿಯಾಗಿ ಕೊಡ್ತಿದ್ದಾಳೆ ಭೂಮಿ ತಾಯಿ ಅಂತಕ್ಕಂಥವಳು, ನಮ್ಗೆ ಸಮೃದ್ಧಿಯಾಗಿ ಕೊಡ್ತಿದೆ. ಒಂದು ಬೀಜ ಹಾಕಿದ್ರೆ ಎಷ್ಟೋ ಸಾವಿರಾರು ಹಣ್ಣುಗಳನ್ನ ಕೊಡ್ತಾಳೆ ನಮ್ಗೆ. ಒಂದು ರಾಗಿ ಕಾಳು ಹಾಕಿದ್ರೆ ಎಷ್ಟೋ ಸಾವಿರಾರು ರಾಗಿ ಕಾಳುಗಳನ್ನ ಕೊಡ್ತಿದ್ದಾಳೆ. ಆ ರೀತಿ ನಾವು ಮಾಡ್ತಕ್ಕಂಥ ತಪ್ಪುಗಳು ಏನಪ್ಪಾ ಅಂತ ಹೇಳಿದ್ರೆ, ಅವಳಿಗೆ ಭೂಮಿ ತಾಯಿಗೆ ವಿಷವನ್ನ ಹಾಕ್ತಿದ್ದೀರಿ, ಭೂಮಿ ತಾಯಿಗೆ ವಿಷವನ್ನ ಅರ್ಪಿಸ್ತಾ ಇದ್ದೀರಿ. ಆ ಬೆಳೆಗಳನ್ನ ಬೆಳೆಯೋದಕ್ಕೆ ಅವೆಲ್ಲ ಮಾಡಿ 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 ಭೂಮಿ ಸಂಪೂರ್ಣ ಹಾಳಾಗತ್ತಂತೆ. ಹಾಳಾದಾಗ ಒಂದು ಬೆಳೆ ಕೂಡ ಬೆಳೆಯೋದಕ್ಕಾಗೋದಿಲ್ಲ, ಒಂದು ಧಾನ್ಯಗಳು ಕೂಡ ಸಿಕ್ಕೋದಿಲ್ಲಂತೆ. ಇವತ್ತು ನಾವು ಕಲಿಯುಗದಲ್ಲಿ ಅನ್ಕೊಂತೀವಿ, ನಾವುಗಳೇ ದುಡ್ಡಿದ್ರೆ ಏನ್ ಬೇಕಾ ಸಿಗುತ್ತೆ ಬಿಡು, ಏನನ್ನು ಬೇಕಾದ್ರೂ ಕೊಂಡ್ಕೊಂಬದ್ ಬಿಡು, ನನ್ನ ಹತ್ರ ದುಡ್ಡಿದೆ ಎಲ್ಲ ನನ್ನ ಹತ್ರ ಬರುತ್ತೆ ಅಂತ ಅನ್ಕೊಂಡಿದ್ದಾರೆ. ಅನ್ಕೊಂತಿದೀವಿ, ನನ್ನ ಹತ್ರ ದುಡ್ಡಿದೆ ಏನು ಬೇಕಾದ್ರೂ ನಾವು ಪಡ್ಕೊಬೋದು ಅಂತ ನಾವು ಅನ್ಕೊಂತಿದೀವಿ. 10ಲ್ಲ 20ಲ್ಲ ಇನ್ನೂ ಒಂದು ಎಕ್ಸ್ಟ್ರಾ ಕೊಡು ತಗೋ ನನಗ್ ಬೇಕು ಅಂತ. ಅದು ಇದ್ರೆ ತಾನೇ ನಾವು ತಗೊಳೋದು, ಇಲ್ದೇ ಇರೋದಾಗೆ ಆಗ್ಬಿಡುತ್ತಂತದು. ದುಡ್ಡು ಕೊಟ್ಟರು ಸಿಗೋದಿಲ್ಲ, ಆ ರೀತಿ ಪರಿಸ್ಥಿತಿ ಬಂದ್ಬಿಡುತ್ತಂತೆ. ಬೆಳೆದ್ರೆ ತಾನೇ ಸಿಗ ಅಂತದ್ದು, ಬೆಳೆಯೋದಕ್ಕೆ ಆಗೋದಿಲ್ಲಂತೆ. ಆಗ ಮನುಷ್ಯ ಮನುಷ್ಯನ್ನ ಕಿತ್ಕೊಂಡ್ ತಿನ್ನ ಅಂತ ಪರಿಸ್ಥಿತಿ ಬರುತ್ತಂತೆ. ಆಗ ಹೊಟ್ಟೆ ಹಶು ತಾಳಾಡ್ದಿರೋ ಮನುಷ್ಯ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ ಮಣ್ಣನ್ ತಿಂತಾನಂತೆ. ಕೆಲವರು ನಾವೊಂದು ಈ ಗ್ರಂಥಗಳಲ್ಲಿ ಓದಿರೋ ಪ್ರಕಾರ ಗೋಪಿ ಮಂಚು ಅಂತ ಹೇಳ್ತಾರೆ. ಆ ಗೋಪಿ ಮಂಚನ ಮಣ್ಣನ್ನ ಶೋಧಿಸಿ ಅದನ್ನ ಒಟ್ಟು ಊಟ ಮಾಡ್ತಿದ್ರಂತೆ. ಯಾವ ರೀತಿ ಈ ಬಟ್ಟೆಗಳಲ್ಲೆಲ್ಲ ಶೋಧಿಸ್ಬಿಟ್ಟು ಅದನ್ನ ನಮ್ ಕಡೆ ಎಲ್ಲ ಗೋಪಿ ಮಂಚು ಗೋಪಿ ಮಂಚು ಅಂತಾರೆ ಹಾಡು ಭಾಷೆಯಲ್ಲಿ, ನಮ್ಮ ಹಾಡು ಭಾಷೆಗಳಲ್ಲಿ. ಆ ಮಣ್ಣನ್ನ ಶೋಧಿಸ್ಬಿಟ್ಟು ಅದನ್ನ ಉಂಟೆಗಳು ಕಟ್ಕೊಂಡು ಬಿಲ್ಲೆಗಳ ತರ ತಟ್ಟಿ, ಬಿಲ್ಲೆಗಳ ಅಂತ ಹೇಳಿದ್ರೆ ನಾವು ಈ ರೊಟ್ಟಿಗಳು ತಟ್ತಿರಲ್ಲ, ಆ ರೊಟ್ಟಿಗಳು ಚಪಾತಿಗಳ ತರ ಆ ರೀತಿ ಕಟ್ಟಿ ಆ ಮಣ್ಣಲ್ಲಿ ಮಾಡಿರ್ತಕ್ಕಂಥ ಆ ಪದಾರ್ಥಗಳನ್ನ ತಿಂತಿದ್ರಂತೆ.
ಈಗ ಬರ್ತಕ್ಕಂಥದ್ದು ಯಾವ ರೀತಿ ಅಂತ ಹೇಳಿದ್ರೆ ಮಣ್ಣನ್ನೇ ತಿನ್ನಂತ ಪರಿಸ್ಥಿತಿ ಬರುತ್ತಂತೆ. ಮಣ್ಣನ್ನೇ ತಿನ್ಬೇಕಂತ ಹೊಟ್ಟೆ ಹಸಿವು ತಡೆಯಕ್ಕಾಗ್ದಿರಾ ಮತ್ತೆ ಸುಟ್ಟಿರ್ತಕ್ಕಂಥ ಎಣಗಳು ಸುಟ್ಟಿರ್ತಕ್ಕಂಥ ಬೂದಿಯನ್ನ ತಿಂತಾನಂತೆ. ಅದೆಲ್ಲ ತಿನ್ನಕ್ಕೆ ಸಹಿಸ್ಕೊಳಕ್ ಆಗ್ದಿರಾ ನರಮನುಷ್ಯ ನರಮಾಂಸವನ್ನು ತಿನ್ನೋದಕ್ಕೆ ಪ್ರಾರಂಭ ಮಾಡ್ತಾನಂತೆ. ಮನುಷ್ಯ ಮನುಷ್ಯನ ಕಿಟ್ಕೊಂಡು ತಿನ್ನೋದಕ್ಕೆ ಸ್ಟಾರ್ಟ್ ಮಾಡ್ತಾನಂತೆ. ಎಷ್ಟು ಭಯಂಕರವಾಗಿರೋ ವಿಚಾರಗಳನ್ನ ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಕಾಲಜ್ಞಾನದಲ್ಲಿ ಎಷ್ಟು ಅದ್ಭುತವಾಗಿ ಉಲ್ಲೇಖನ ಮಾಡಿದ್ದಾರೆ. ಇವತ್ತೆಲ್ಲ ನಾವು ಕೆಲವೊಂದು ಸೂಕ್ಷ್ಮ ಗಮನಿಸಿ ನೋಡಿದ್ರೆ ಕಾಲ ಹತ್ರ ಬರ್ತಿದೆ ಅಂತ ಅನಿಸ್ತಿದೆ ನಮ್ಗೆ. ಆ ಕಾಲಗಳೆಲ್ಲ ಹತ್ರ ಬರ್ತಾ ಇದೆ ಅಂತ ನಮಗಳು ಕೂಡ ಅನಿಸ್ತಿದೆ. ಯಾಕೆಂದ್ರೆ ಈಗಿನ ಪರಿಸ್ಥಿತಿಗಳನ್ನ ನೋಡ್ತಿದ್ರೆ, ಇವತ್ತಿನ ವ್ಯಾಧಿಗಳನ್ನ ನೋಡ್ತಿದ್ರೆ, ಇವತ್ತಿನ ಮರ ಗಿಡಗಳಿಗೆ ಬರ್ತಿರ್ತಕ್ಕಂಥ ವೈರಸ್ಗಳನ್ನ ನೋಡ್ತಿದ್ರೆ, ಇವತ್ತು ನಾವು ಬೆಳೀತಕ್ಕಂಥ ಬೆಳೆಗಳು ಎಷ್ಟು ಅದಕ್ಕೆ ನಾವು ರಾಸಾಯನಿಕ ವಸ್ತುಗಳು ಹಾಕದೆ ಬೆಳೆಯೋದಕ್ಕೆ ಸಾಧ್ಯವೇ ಇಲ್ಲ ಅಂತಕ್ಕಂಥದ್ದನ್ನ ನಾವು ನೋಡ್ಬೋದು ಇಲ್ಲಿ. ಅದಕ್ಕೋಸ್ಕರ ಈ ಸಮಯ ಬೇಗ ಹತ್ರ ಬರ್ತಾ ಇದೆ ಅಂತ ನಮಗೆ ಅನಿಸ್ತಿದೆ. ಇನ್ನು ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಕಾಲಜ್ಞಾನದಲ್ಲಿ ಇನ್ನು ಏನೆಲ್ಲ ಉಲ್ಲೇಖನ ಮಾಡಿದರೆ ಮತ್ತು ಇನ್ನು ಯಾವ್ಯಾವ ರೀತಿ ಘಟನೆಗಳನ್ನ ನಡೆಯುತ್ತೆ, ಮನುಷ್ಯನ ಜೀವನ ಇನ್ನು ಎಷ್ಟು ಒಂದು ಭಯಂಕರವಾಗಿರುತ್ತೆ, ಭಯಂಕರವಾಗಿ ಜೀವನವನ್ನು ಮಾಡ್ಬೇಕಾಗ್ತದೆ ಅನ್ನೋದನ್ನ ಮುಂದಿನ ಸಂಚಿಕೆಗಳಲ್ಲಿ ತಿಳಿಸ್ತೀರಿ. ಇಷ್ಟನ್ನು ಹೇಳ್ತಾ ಇವತ್ತಿನ ಮಾತನ್ನ ಮುಗಿಸ್ತಾ ಇದ್ದೀವಿ. ತಮ್ಮೆಲ್ರಿಗೂ ನಮಸ್ಕಾರ.